ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ. Welcome to KSOU Distance Education YouTube channel. ಎಲ್ಲರಿಗೂ ಸುಸ್ವಾಗತ ಬಯಸ್ತೇನೆ. ಸೊ ಇವತ್ತು ಆಫ್ಟರ್ ಲಾಂಗ್ ಟೈಮ್ಸ್ ಒಂದು ನಿಮಗೆ ವಿಡಿಯೋನ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಏಕೆಂದರೆ ಎಕ್ಸಾಮ್ಸ್ ವರ್ಕ್ ಇದ್ದಿದ್ದರಿಂದ ಸೊ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತೊಂದು ನಿಮಗೆ ಆಂತರಿಕ ನಿಬಂಧನೆಗಳ ಬಗ್ಗೆ ಒಂದು ಆದೇಶನ ಹೊರಡಿಸಿದ್ದಾರೆ. ಸೊ ಏನಪ್ಪ ಅದು ಅಂದರೆ, 2023-24ನೇ ಜುಲೈ ಆವೃತ್ತಿಯಲ್ಲಿ ಯಾರ್ಯಾರು ಪ್ರವೇಶಾತಿಯನ್ನು ಪಡೆದಿದ್ರಿ ಅಂದರೆ BA, BCom, MA, MCom, MSc ಅಂದರೆ UG, PG courses ಆಗಿರ್ಬೋದು, ಡಿಪ್ಲೊಮೊ ಸರ್ಟಿಫಿಕೇಟ್ ಕೋರ್ಸಸ್ ಆಗಿರ್ಬೋದು, ಅವರಿಗೆಲ್ಲ ಈಗ ನಾಳೆ ಕೊನೆಯ ದಿನಾಂಕವಾಗಿತ್ತು. ಸೊ ಈಗ ಆ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಅದು ಎಲ್ಲಿವರೆಗೆ ಅಂದರೆ ನೀವಿಲ್ಲಿ ನೋಡ್ಬೋದು, 30-12-2023ರವರೆಗೆ ನಿಮಗೆ ಡೇಟ್ ಅಪ್ಲೋಡ್ ಮಾಡಲಿಕ್ಕೆ ಇದ್ದಂಥ ದಿನಾಂಕ. ಈಗ ನಿಮಗೆ 15-2-2024 ಕೊಟ್ಟಿದ್ದಾರೆ. ಸೊ ನಿಮಗೆ ಮುಂದಿನ ವರ್ಷ 15 ಅಂದರೆ ಫೆಬ್ರವರಿ 15ರವರೆಗೆ ನಿಮಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಡೇಟ್ನ ಅಸೈನ್ಮೆಂಟ್ಸ್ನ ಅಪ್ಲೋಡ್ ಮಾಡಲಿಕ್ಕೆ. ಮತ್ತು ಈ ಡೇಟು ಏನು ಒಂದು ಪ್ರಥಮ ವರ್ಷದವ್ರಿಗೆ ಮಾತ್ರ ಅಲ್ಲ, ನೀವೇನು BA, BCom ತೃತೀಯ ದ್ವಿತೀಯ ವರ್ಷಕ್ಕೆ ಮತ್ತು MA, MCom, MSc ಇವರು ಸೆಕೆಂಡ್ ಇಯರ್ಗೆ ಅಡ್ಮಿಷನ್ ಆಗಿದ್ದರೆ ನಿಮಗೂ ಕೂಡ ಇದು ಅನ್ವಯಿಸುತ್ತೆ. ನಿಮಗೂ ಕೂಡ ಇದು ಲಾಸ್ಟ್ ಡೇಟ್ ಇರುತ್ತೆ 15-2-2024. ನಿಮಗೂ ಕೂಡ ಅಸೈನ್ಮೆಂಟ್ಸ್ ಅಪ್ಲೋಡ್ ಮಾಡಲಿಕ್ಕೆ ಕೊನೆಯ ದಿನಾಂಕವಾಗಿರುತ್ತೆ ಇದು. ಸೊ ಜಸ್ಟ್ ಫಸ್ಟ್ ಇಯರ್ನವ್ರಿಗೆ ನಮಗಿಲ್ಲ, ನಮಗಿನ್ನೂ ಎಕ್ಸ್ಟೆಂಡ್ ಆಗುತ್ತೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ಎಕ್ಸ್ಟೆಂಡ್ ಆಗುವಂಥದ್ದು ಡೌಟ್ ಇರುತ್ತೆ. ಸೊ ಅದರಿಂದ ಎಲ್ಲರೂ ಆದಷ್ಟು ಬೇಗ ಬೇಗ ಬರೆದು ಎಲ್ಲ ಆನ್ಲೈನ್ ಅಪ್ಲೋಡ್ ಮಾಡುವಂಥದ್ದು ಇರುತ್ತೆ. ಸೊ ನಿಮ್ಗಳಿಗೆ ಗೊತ್ತಾಗಲಿಲ್ಲ ಅಂದರೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೇನೆ, ನೋಡಿ ಅದನ್ನು ಹೇಗೆ ಮಾಡಬೇಕು ಅಂತ. ಸೊ ಏನಾದರೂ ನಿಮಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾಯಿದ್ರೆ ನೀವು ನಿಮ್ಮ ಒಂದು ಪ್ರಾದೇಶಿಕ ಕೇಂದ್ರಗಳಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿ ಕೇಳಿಕೊಂಡು ಹೇಗೆ ಮಾಡಬೇಕು ಅಂತಲೂ ಮಾಡ್ಬೋದು. ಕೆಲವರಿಗೆ ಡೌಟ್ಸ್ ಇರುತ್ತೆ, ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರುತ್ತೆ, ಅಂಥವ್ರು ವೀಡಿಯೋನ KSOU distance education ಇದರಲ್ಲಿ ವೀಡಿಯೋಸ್ ಅಪ್ಲೋಡ್ ಆಗಿದೆ. ಸೊ ಹೇಗೆ ಮಾಡಬೇಕು ಅಂತ ಅದನ್ನು ನೋಡಿಕೊಂಡು ನೀವು ಪ್ರೊಸೆಸ್ನ ಮಾಡ್ಕೋಬೋದು. ಮತ್ತು ನಿಮಗೆ ಬೇರೆ ಒಂದು ಯಾವ್ದಾದ್ರು ಟಾಪಿಕ್ಸ್ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇನ್ಸ್ಟಾಗ್ರಾಮ್ಸ್ ಇದೆ KSOU distance ಅಂತ, ಸೊ ಫಾಲೋ ಮಾಡಿ. ಅದರಲ್ಲೂ ನಿಮಗೆ ಬೇಕಾಗಿರುವಂತಹ ಲೆಟರ್ಸ್ ಮತ್ತು ಆದೇಶಗಳು ಎಲ್ಲ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.